Hi friends, welcome to Rajini Express. ನಾನು ರಜನಿ. ಈ ವಿಡಿಯೋಲೂ ಬೇರೆ ಬೇರೆ ವಿಡಿಯೋಸ್ ಇದೆ, ಡಿಫ್ರೆಂಟಾಗಿ ದರ್ಶನ್ ಅವರ ಅಭಿಮಾನಿಗಳು ಪ್ರಮೋಟ್ ಮಾಡಿರೋದಿದೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಮೈಸೂರು ಅಭಿಮಾನಿಗಳು ಎಸ್ಪೆಷಲಿ ಬಂಬೂ ಬಜಾರ್ ಕಡೆಯಿಂದ ಎಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ ನೋಡಿ. ಸಖತ್ ಬ್ಯುಸಿ ರೋಡ್ ಅನ್ಸುತ್ತೆ, ಆದರೂ ಕೂಡ ದರ್ಶನ್ ಅವರ ಅಭಿಮಾನಿಗಳು ಅದ್ಧೂರಿಯಾಗಿ ಆ ಜಾಗದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದಾರೆ, ದೇವಸ್ಥಾನಕ್ಕೆ ಹೋಗಿ ದರ್ಶನ್ ಅವರ ಫೋಟೋ ತೊಗೊಂಡೋಗಿ ವಿಶೇಷವಾಗಿ ಪೂಜೆ ಮಾಡಿಸಿದ್ದಾರೆ. ಅದಾದಮೇಲೆ ಡೆವಿಲ್ ವಾಹನ ಬಂದಿದೆ, ಅದಕ್ಕೂ ಕೂಡ ದೊಡ್ಡ ಹೂವಿನ ಹಾರ ಹಾಕಿ ಬೂದುಗುಂಬಳಕಾಯಿಂದ ಇಳಿ ತೆಗೆದು ಅದ್ರ ಮುಂದೆ ಪಟಾಕಿ ಸಿಡಿಸಿ ದರ್ಶನ್ ಅವ್ರದ್ದು ಪೋಸ್ಟರ್ಗಳೆಲ್ಲ ಇಟ್ಕೊಂಡು ಅವ್ರ ಫೋಟೋಸ್ಗಳೆಲ್ಲ ಇಟ್ಕೊಂಡು ದರ್ಶನ್ ಅವ್ರದ್ದು ಕನ್ನಡ ಧ್ವಜ ಇರೋ ಬಾವುಟಗಳು ಬೇರೆ ಇಟ್ಕೊಂಡು ಎಲ್ಲ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಡೆವಿಲ್ಗೆ ಆಲ್ the best ಅಂತ ಈ ರೀತಿ ದರ್ಶನ್ ಅವರ ಅಭಿಮಾನಿಗಳು ವಿಶೇಷವಾಗಿ ದರ್ಶನ್ ಅವರಿಗೆ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ ಮೈಸೂರಿನಲ್ಲಿರುವಂತಹ ಅಭಿಮಾನಿಗಳು. ಇದು ಯಾವ ಊರವರು ಅಂತ ಗೊತ್ತಿಲ್ಲ, ಆದರೆ ವಿಡಿಯೋಸ್ ಕಳಿಸ್ಕೊಟ್ಟಿದ್ದಾರೆ ದರ್ಶನ್ ಅವರ ಅಭಿಮಾನಿಗಳು. ಆದರೆ ಆಟೋಗಳಿಗೆ ಅಲಂಕಾರ ಮಾಡಿದಾರಪ್ಪ, ಭರ್ಜರಿಯಾಗಿ ಮಾಡಿದ್ದಾರೆ, ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಾ. ಲೈನಕ್ಕೆ ಆಟೋಗಳು ನಿಂತಿದೆ. ದರ್ಶನ್ ಅವ್ರದ್ದು ಡೆವಿಲ್ ಲುಕ್ಕೇ ಕಾಣಿಸ್ತಾ ಇದೆ ಆಟೋ ಮೇಲ್ಗಡೆ. ನೋಡಿ, ದರ್ಶನ್ ಅವರು ಎಷ್ಟು ಹೃದಯ ಶ್ರೀಮಂತಿಕೆ ಉಳ್ಳ ಅಭಿಮಾನಿಗಳನ್ನ ಪಡ್ಕೊಂಡಿದ್ದಾರೆ ಅಂತ ಯಾವ ಮಟ್ಟಿಗೆ ಹೂವಿನ ಅಲಂಕಾರ ಮಾಡಿದ್ದಾರೆ ನೋಡಿ. ಅಷ್ಟೇ ಅಲ್ಲ, ಇಲ್ಲಿ ಕನ್ನಡ ರಾಜ್ಯೋತ್ಸವದ ಜೊತೆಗೆ ಡೆವಿಲ್ ಪ್ರಮೋಟ್ ಮಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಭಿಮಾನಿಗಳು ದರ್ಶನ್ ಅವ್ರ ಫೋಟೋ ತಂದು ಅಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಈ ವಿಡಿಯೋಗಳಲ್ಲಿ ನೀವು ನೋಡ್ಬೋದು, ಒಂದು ಕಡೆ ದರ್ಶನ್ ಅವರಿದ್ದಾರೆ, ಒಂದು ಕಡೆ ಅಂಬೇಡ್ಕರ್ ಅವರಿದ್ದಾರೆ, ಮತ್ತೊಂದು ಕಡೆ ಪುನೀತ್ ರಾಜ್ಕುಮಾರ್ ಅವರಿದ್ದಾರೆ. ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ನೋಡಿ, ನಾನು ಎಷ್ಟು ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದೀನಿ. ಒಂದೊಂದು ಡಿಸ್ಟಿಕ್ಕಲ್ಲಿ, ಒಂದೊಂದು ತಾಲೂಕಲ್ಲಿ ಎಷ್ಟು ವಿಭಿನ್ನವಾಗಿ ಅದ್ಧೂರಿಯಾಗಿ ದರ್ಶನ್ ಅವರಿಗೆ ಪ್ರೀತಿ ಕೊಡ್ತಾ ಇದ್ದಾರೆ, ಅವ್ರ ಮೂವಿನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಇಲ್ಲೊಬ್ಬರು ಅಭಿಮಾನಿ ನೋಡಿ, ಅವರೊಬ್ಬರೇ ಗಾಡೀಲಿ ಕೂತ್ಕೊಂಡು ದರ್ಶನ್ ಅವ್ರದ್ದೊಂದು ಬಾವುಟ ಇಟ್ಕೊಂಡು ಎಷ್ಟರ ಮಟ್ಟಿಗೆ ಗಾಡಿ ಓಡಿಸ್ಕೊಂಡು ಹೋಗಿ ದರ್ಶನ್ ಅವ್ರಿಗೆ ಪ್ರಚಾರ ಕೊಡ್ತಾ ಇದ್ದಾರೆ. ವಿಡಿಯೋಗಳು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.